ಅಲ್ಲಿ ಏನು ಕಟ್ಟಡ ಕಟ್ತಾ ಇದ್ದಾರೆ, ಅಲ್ಲಿ ಮೂರು ಸೈಟ್ ತಗೊಂಡಿದ್ದಾರೆ. ಯಾರು? ಕಾವೇರಿ ಹಾಸ್ಪಿಟ್ಲ್ ಅವರು. ನಾಲ್ಕನೇ ಸೈಟ್, ಐದನೇ ಸೈಟ್, ಆರನೇ ಸೈಟ್, ಮೂರು ಸೈಟ್ ತಗೊಂಡಿದ್ದಾರೆ. ಆದರೆ ನಗರಸಭೆಗೆ ನಾಲ್ಕನೇ ಸೈಟ್, ಐದನೇ ಸೈಟ್ಗೆ ಪ್ರತ್ಯೇಕವಾಗಿ ಅರ್ಜಿ ಸಲ್ಲಿಸಿ ಗ್ರೌಂಡ್ ಮತ್ತು ಫಸ್ಟ್ ಫ್ಲೋರ್ಗೆ ಲೈಸೆನ್ಸ್ ತಗೊಂಡಿದ್ದಾರೆ. ಅದಕ್ಕೆ ಲೈಸೆನ್ಸ್ ಇದೆ. ಇವರೇ ಹೇಳ್ತಾರೆ ನಗರಸಭೆಯವರು ಮುನ್ನೂರು ಪರ್ಸೆಂಟ್ ಉಲ್ಲಂಘನೆ ಆಗಿದೆ ಅಂತ ಬಿಲ್ಡಿಂಗ್, ಮತ್ತೆ ನೋಟಿಸ್ ಕೊಟ್ಟಿರೋದು ತಗೊಂಡ್ರು. ಅವ್ರು ಕಟ್ಟಿರೋದು ಅಲ್ಲಿ ನೀವು ನೋಡ್ತಿರೋಲ್ಲ, ನಾಲ್ಕು ಐದು ಅಂತಸ್ತು ಕಟ್ಟಿದ್ದಾರೆ. ಮತ್ತೆ ಆರನೇ ಸೈಡ್ಗೆ ಲೈಸೆನ್ಸ್ ತಗೊಂಡಿಲ್ಲ ಅಕ್ರಮವಾಗಿ. ಪಾರ್ಕ್ ಇನ್ನೊಂದು ಸೇರಿಸ್ಕೊಂಡು ಇಷ್ಟೆಲ್ಲ ಇದಕ್ಕೆ ಕಟ್ಟಡ ಕಟ್ಟಿದ್ದಾರೆ.
ಈಗ ಅಲ್ಲಿದ್ದಂಥ ಪಾರ್ಕ್ ಕೂಡ ಅನಧಿಕೃತವಾಗಿ ಇವರು ಬಳಸ್ತಾರೆ.
ಅದು ನಗರಸಭೆ ಆಸ್ತಿ. ಜಾಗವನ್ನು ಆಕ್ರಮಿಸಿ ಹಾಗೂ ಅನುಮೋದಿತ ವಿನ್ಯಾಸ ನಕ್ಷೆಯನ್ನು ಉಲ್ಲಂಘಿಸಿ ನಿರ್ಮಾಣ ಮಾಡುವ ಪ್ರಸ್ತಾಪಿತ ಹೆಚ್ಚುವರಿ ಕಟ್ಟಡ ಹಾಗೂ ಬೆಳವಣಿಗೆಗಳನ್ನು ಈ ಆದೇಶ ಜಾರಿಯಾದ ಏಳು ದಿನಗಳ ಒಳಗೆ ತಾವೇ ತೆರವುಗೊಳಿಸಲು ಆದೇಶಿಸಿದೆ. ತಪ್ಪದಲ್ಲಿ ಕಾನೂನಿನಂತೆ ತೆರವುಗೊಳಿಸಲಾಗುವುದು ಅಂತ ನೋಟಿಸ್ ನೀಡಿರ್ತಾರೆ. ಪಿ ಡಬ್ಲ್ಯೂ ಸಂಬಂಧ ಜಾಗದಲ್ಲೂ ಕಟ್ಟಿದ್ದಾರೆ. ಏನು ಒಂದು ಕ್ಯಾಂಟೀನ್ ಏನನ್ನು ಕಟ್ಟಿದ್ದಾರೆ. ಜನಕ್ಕೆ ತೋರಿಸಲಿಕ್ಕೋಸ್ಕರ ಅವರು ಏನು ಮಾಡಿದ್ದಾರೆ, ಅದಕ್ಕೆ ಮಾತ್ರ ತೆರವುಗೊಳಿಸೋಕ್ಕೆ ಹೋಗಿದ್ದಾರೆ ಸ್ವಲ್ಪ ದಿವಸ ಹಿಂದೆ. ಓಕೆ, ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ. ಅವ್ರು ತಡ
ಹುಣಸೂರು ತಾಲೂಕಿನಲ್ಲಿ ಕಳೆದ ದಿನಗಳಿಂದ ಸಾಕಷ್ಟು ಸಂಘರ್ಷ ಉಂಟಾಗಿರುವಂಥದ್ದು. ಕಾವೇರಿ ಹಾಸ್ಪಿಟ್ಲಿಗೆ ಸಂಬಂಧಪಟ್ಟಂತೆ ಅಧಿಕೃತವಾಗಿದೆ, ಅನಧಿಕೃತವಾಗಿದೆ ಅನ್ನೋ ಒಂದು ಚರ್ಚೆ ಮುಗಿಲೆದ್ದಿರುವಂಥದ್ದು. ಇದಕ್ಕೆ ದೂರು ಸಲ್ಲಿಸಿರುವಂಥವ್ರು ಇವತ್ತು ನಮ್ಮೊಟ್ಟಿಗಿದ್ದಾರೆ, ಆರ್ ಟಿ I ಕಾರ್ಯಕರ್ತರು. ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್, ಮೊದಲಿಗೆ ಒಂದು ದೂರನ್ನು ಸಲ್ಲಿಸ್ತೀರಾ, ಇದು ಅಧಿಕೃತವಾಗಿಲ್ಲ ಅನಧಿಕೃತವಾಗಿದೆ, ಕಟ್ಟಡ ನಿರ್ಮಾಣ ಆಗ್ತಿದೆ ಅಂತ ಒಂದು ದೂರು ಕೊಟ್ಟಿದ್ದೀರಾ. ಏನು ಸರ್ ಇದು ವಿಚಾರ ಏನು ಸರ್?
ಇವರು ಮೂರು ಸೈಟ್ ತೊಗೊಂಡಿದ್ದಾರೆ ಅಲ್ಲಿ. ಯಾವುದು ಅಲ್ಲಿ ಏನು ಕಟ್ಟಡ ಕಟ್ತಾ ಇದ್ದಾರೆ, ಅಲ್ಲಿ ಮೂರು ಸೈಟ್ ತೊಗೊಂಡಿದ್ದಾರೆ. ಯಾರು? ಕಾವೇರಿ ಹಾಸ್ಪಿಟ್ಲ್ ಅವರು. ನಾಲ್ಕನೇ ಸೈಟ್, ಐದನೇ ಸೈಟ್, ಆರನೇ ಸೈಟ್, ಮೂರು ಸೈಟ್ ತೊಗೊಂಡಿದ್ದಾರೆ. ಆದರೆ ನಗರಸಭೆಗೆ ನಾಲ್ಕನೇ ಸೈಟ್, ಐದನೇ ಸೈಟ್ಗೆ ಪ್ರತ್ಯೇಕವಾಗಿ ಅರ್ಜಿ ಸಲ್ಲಿಸಿ ಗ್ರೌಂಡ್ ಮತ್ತು ಫಸ್ಟ್ ಫ್ಲೋರ್ಗೆ ಲೈಸೆನ್ಸ್ ತೊಗೊಂಡಿದ್ದಾರೆ. ಅದಕ್ಕೆ ಲೈಸೆನ್ಸ್ ಇದೆ. ಹಾಂ, ಲೈಸೆನ್ಸ್ ನೋಡಿ, ಇವರು ಸೈಟ್ ತೊಗೊಂಡಿರೋದು ನಾಲ್ಕು ಐದು ಆರು ಆಯಿತಾ? ನಾಲ್ಕು ಐದಕ್ಕೆ ಸ ನಾಲ್ಕು ಐದು ಇದೆಯಲ್ಲ, ಇದು ಪ್ರತ್ಯೇಕವಾಗಿ ಸೈಟ್ ತೊಗೊಂಡಿದ್ದಾರೆ, ಪ್ರತ್ಯೇಕವಾಗಿ ಲೈಸೆನ್ಸ್ ತೊಗೊಂಡಿದ್ದಾರೆ. ಓಕೆ, ನಾಲ್ಕು ನಾಲ್ಕಕ್ಕೆ ಒಂದು, ಐದಕ್ಕೆ ಒಂದು, ಗ್ರೌಂಡ್ ಫ್ಲೋರ್ ಮತ್ತು ಫಸ್ಟ್ ಫ್ಲೋರ್ಗೆ ಮಾತ್ರ ತೊಗೊಂಡ್ರು. ಅವ್ರು ಕಟ್ಟಿರೋದು ಅಲ್ಲಿ ನೀವು ನೋಡ್ತಿದ್ದೀರಲ್ಲ, ನಾಲ್ಕು ಐದು ಅಂತಸ್ತು ಕಟ್ಟಿದ್ದಾರೆ. ಮತ್ತು ಆರನೇ ಸೈಡ್ಗೆ ಲೈಸೆನ್ಸ್ ತೊಗೊಂಡಿಲ್ಲ ಅಕ್ರಮವಾಗಿ. ಮತ್ತು ಉದ್ಯ ಉದ್ಯಾನವನ ಇದೆ ನೋಡಿ, ಪಾರ್ಕ್, ಇನ್ನೊಂದು ಸೇರಿಸ್ಕೊಂಡು ಇಷ್ಟೆಲ್ಲ ಇದಕ್ಕೆ ಕಟ್ಟಡ ಕಟ್ಟಿದ್ದಾರೆ.
ಈಗ ಅಲ್ಲಿದ್ದಂಥ ಪಾರ್ಕು ಕೂಡ ಅನಧಿಕೃತವಾಗಿ ಇವರು ಬಳಸ್ತಾ ಇದ್ದಾರೆ.
ಹೌದು, ಸರ್ಕಾರಿ ಜಾಗ ಅದು, ನಗರಸಭೆ ಆಸ್ತಿ, ನಗರಸಭೆ ಆಸ್ತಿ. ಇಷ್ಟ ಇಷ್ಟೆಲ್ಲ ಇಷ್ಟಕ್ಕೆಲ್ಲ ಆದರೆ ಆದರೆ ಇವ್ರು ಏನು ಮಾಡಬೇಕಾಗಿತ್ತು, ಲೈಸೆನ್ಸ್ ತೊಗೊಂಡಾಗ ನಾಲ್ಕು ಐದು ಆರು ಒಗ್ಗೂಟಿಸಿ ಲೈಸೆನ್ಸ್ ತೊಗೋಬೇಕು, ಅದು ಮಾಡಿಲ್ಲ. ಆದ್ದರಿಂದ ಇವರು ಲೈಸೆನ್ಸ್ ರದ್ದು ಮಾಡಿದ್ದಾರೆ ನಗರಸಭೆಯವರು. ಅವರು ಅಕ್ರಮವಾಗಿ ಅಕ್ರಮವಾಗಿ ಕಟ್ಟಿದ ಕಟ್ತಾ ಇದ್ದಾರೆ ಅಂತ ಒಂದು ನಾಲ್ಕಕ್ಕೆ ತಿಳುವಳಿಕೆ ಪತ್ರ ಅವ್ರಿಗೆ ಕೊಟ್ಟಿದ್ದಾರೆ, ನೀವು ಅಕ್ರಮ ಕಟ್ತಾ ಇದ್ದೀರಾ ಅಂತ. ಮತ್ತು ಎರಡು ನೋಟಿಸ್ ಕೊಟ್ಟಿದ್ದಾರೆ, ಇನ್ನೊಂದು ನೋಟಿಸ್ ಕೊಟ್ಟಿದ್ದಾರೆ, ಎರಡು ಮೂರು ನೋಟಿಸ್ ಕೊಟ್ಟರು ಏನೂ ಇಲ್ಲ ಅವ್ರ ಹತ್ರ.
ಅಲ್ಲ ಸರ್, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೋಟಿಸ್ ಕೊಟ್ಟಿರೋದು, ಇದುವರೆಗೂ ಕೂಡ ಕಾರ್ಪೊರೇಷನ್ ಅವರು ಮತ್ತೆ ಏನೋ ಟ್ರೈ ಮಾಡಲಿಲ್ವ ಸರ್ ಇವ್ರ ಹತ್ರ ಅನಧಿಕ ಅಧಿಕೃತ?
ಸುಮ್ಮನೆ ಅವರು ಆಮೇಲೆ ಅವರು ಹೋದಾಗ ಅಲ್ಲಿಗೆ ಇವ್ರ ಮೇಲೆ ಗಲಾಟೆ ಮಾಡಿದ್ದಾರೆ. ಯಾರು? ನಗರಸಭೆ ಸಿಬ್ಬಂದಿ ಜೊತೆ ಗಲಾಟೆ ಮಾಡಿದರೆ, ಆದ್ದರಿಂದ ಅವರು ಮತ್ತೆ ವಾಪಸ್ ಬಂದಿದ್ದಾರೆ. ನಂತರ ಇವರು ಕೋರ್ಟ್ ಮೊರೆ ಹೋಗಿದ್ದಾರೆ. ಕೋರ್ಟ್ ಮೊರೆ ಕೋರ್ಟ್ ಕೋರ್ಟ್ ಮೊರೆ ಹೋಗಿದ್ರು. ಕೋರ್ಟ್ ಮೊರೆ ಹೋಗಿ ಸ್ಟೇ ತಂದರು. ಅದಕ್ಕೆ ಇವರು ಹೊಡೆಯೋಕ್ಕೆ ಹೋದರು, ಅದಕ್ಕೆ ಸ್ಟೇ ತಂದರು. ಆ ಸ್ಟೇ ಸ್ಟೇಟ್ ಇಪ್ಪತ್ತೊಂಬತ್ತು ಹನ್ನೊಂದು ಇಪ್ಪತ್ತ್ನಾಲ್ಕರಲ್ಲಿ ವೇಕೆಟ್ ಆಗಿದೆ. One eighty seven nine A, one eighty seven nine B, one eighty seven nine D, one eighty seven nine C ಈ ಪ್ರಕಾರ ಮುನ್ಸಿಪಲ್ ಪರ್ ಆ್ಯಕ್ಟ್ ಪ್ರಕಾರ ಪೌರಾಯುಕ್ತರು ಕ್ರಮ ತಗೊಳ್ಳೋಕ್ಕೆ ಆದೇಶಿಸಿದೆ ಕೋರ್ಟ್. ಆದ್ದರಿಂದ ಅವರು ಹೋದ ತಿಂಗಳು ಏಳನೇ ತಾರೀಕು ನೋಟಿಸ್ ಕೊಟ್ಟಿದ್ದಾರೆ ಅವರಿಗೆ. ತಾವೇ ಏಳು ದಿವಸದಲ್ಲಿ ಏನು ಅಕ್ರಮ ಕಟ್ಟಿದ್ರೆ ತೊಡೆ ಇದು ನೆಲಸಮ ಮಾಡಿ, ಇಲ್ಲದ್ರೆ ನಾವು ಕೈ ಕ್ರಮ ಕೈಗೊಳ್ತೇವೆ ಅಂತ ಹೇಳಿರ್ತಾರೆ. ನೋಡಿ, ನೀವು ಸ ಕರ್ಮ ಸಂಖ್ಯೆ ಐದು, ಸಂಖ್ಯೆ ಆರು, ನಾಲ್ಕು ಐದು ಆರು ಶ್ರೀಮತಿ ರಂಜಿತಾ ಕಮ್ ಲೇಟ್ ಎಚ್ ಎಮ್ರವರ ನಿಯಮ ಬಾಹಿರಿ ಹಾಗೂ ಅಕ್ರಮವಾಗಿ ಸರ್ಕಾರಿ ರಸ್ತೆ ಸೆಟ್ಬ್ಯಾಕ್ ಹಾಗೂ ಜಾಗ ಸರ್ಕಾರಿ ಉದ್ಯಾನವನ್ನು ಜಾಗವನ್ನು ಆಕ್ರಮಿಸಿ ಹಾಗೂ ಅನುಮೋದಿತ ವಿನಾಶ ನಕ್ಷೆಯನ್ನು ಉಲ್ಲಂಘಿಸಿ ನಿರ್ಮಾಣ ಮಾಡುವ ಪ್ರಸ್ತಾಪಿತ ಹೆಚ್ಚುವರಿ ಕಟ್ಟಡ ಹಾಗೂ ಬೆಳವಣಿಗೆಗಳನ್ನು ಈ ಆದೇಶ ಜಾರಿಯಾದ ಏಳು ದಿನಗಳ ಒಳಗೆ ತಾವೇ ತೆರವುಗೊಳಿಸಲು ಆದೇಶಿಸಿದೆ. ತಪ್ಪದಲ್ಲಿ ಕಾನೂನಂತೆ ತೆರವುಗೊಳಿಸಲಾಗುವುದು ಅಂತ ನೋಟಿಸ್ ನೀಡಿರ್ತಾರೆ ಪೌರಾಯುಕ್ತರು, ನೋಡಿರ್ತಾರೆ. ಆನಂತರ ಅಲ್ಲಿ ಹೋಗಿ ಅವರು ಅಲ್ಲಿ ಹೋಗಿದ್ದಾರೆ. ಏಳು ದಿವಸ ಒಂದು ಏಳು ದಿವಸ ಆದ ನಂತರ ಹೋಗಿದ್ದಾರೆ.
ಈಗ ನಗರಸಭೆಗೆ ಸರ್ ತಾವು ದೂರುಗಳನ್ನು ಕೊಟ್ಟಿದ್ದೀರಾ, ಲೋಹಿತ್ ಅವರು, ಡಾಕ್ಟರ್ ಲೋಹಿತ್ ಅವರು ನಿಮ್ಮನ್ನೇನಾದ್ರು ಕರೆದು ಏನಾದರೂ ಮಾತಾಡಿದ್ರ ಸರ್?
ಇಲ್ಲ, ನನಗೂ ಅವ್ರಿಗೆ ಏನು ಸಂಬಂಧ? ನಾನು ಎಲ್ಲ ಕಡೆಯೂ ಅಕ್ರಮವಾಗಿ ಏನು ನಡೀತಾ ಇದೆ ಹುಣಸೂರಿನಲ್ಲಿ ಅಲ್ಲಿ ಬಯಲು ಎಳಿತೀನಿ ನಾನು.
ಯಾಕಂದರೆ ಇದು ರಾಜಕೀಯವಾಗಿ ಆ, ತಿರುವು ಪಡ್ಕೊಳ್ತಾ ಇದೆ ಸರ್.
ಹಾಂ ಹಾಂ
ಯಾಕಂದರೆ ಮಾಜಿ ಶಾಸಕರಾಗಿರ್ಬೋದು ಮತ್ತು ಡಾಕ್ಟರ್ ಲೋಹಿತ್ ಅವರಾಗಿರ್ಬೋದು.
ಅದು ಅದು ರಾಜಕೀಯ ವ್ಯಕ್ತಿಗಳಿಗೂ ನನಗೂ ಸಂಬಂಧನೇ ಇಲ್ಲ.
ಹಾಗಾಗಿ
ನಾನು ಪ್ರತ್ಯೇಕವಾಗಿ ಇದೇ ಅಲ್ಲ, ಇನ್ನೊಂದು ಸರ್ವೆ ನಂಬರ್ ಟೂ ಫಿಫ್ಟಿನೂ ಹಾಕಿದ್ದೀನಿ, ಅದು ಲೋಕಾಯುಕ್ತನ ಪ್ರಕರಣ ದಾಖಲಾಗಿದೆ. ಇಂಥದ್ದು ಎಷ್ಟೋ ಆಗಿದೆ, ಎಷ್ಟೋ ಕೇಸ್ಗಳು ಹಾಕಿದ್ದೀನಿ.
ಹುಣಸೂರಲ್ಲಿ ಸಾಕಷ್ಟು
ಹೌದು, ಮಾಡ್ತೀನಿ. ಇದು ಆ ಆದೇಶ ಆಗಿದೆ. ನಂತರ ಅವರು ಮತ್ತೆ ಇದಾದ ನಂತರ ಇವ್ರು ಹೋಗಿದ್ದಾರೆ ನಗರಸಭೆಯವರು, ಆದರೂ ಯಾವುದು ಕ್ರಮ ತೊಗೊಂಡಿಲ್ಲ. ಜನಕ್ಕೆ ತೋರಿಸಲಿಕ್ಕೆ ಪಿ ಡಬ್ಲ್ಯೂ ಡಿದು ಪಿ ಡಬ್ಲ್ಯೂ ಡಿ ಇದೆಯಲ್ಲ, ಪಿ ಡಬ್ಲ್ಯೂಗೆ ಸಂಬಂಧ ಜಾಗದಲ್ಲೂ ಕಟ್ಟಿದ್ದಾರೆ ಅವರು. ಏನು ಒಂದು ಕ್ಯಾಂಟೀನ್ ಏನನ್ನು ಕಟ್ಟಿದ್ದಾರೆ. ಜನಕ್ಕೆ ತೋರಿಸ್ಲಿಕ್ಕೋಸ್ಕರ ಅವರು ಏನು ಮಾಡಿದ್ರು ಅಂದರೆ ಅದಕ್ಕೆ ಮಾತ್ರ ತೆರವುಗೊಳಿಸೋಕ್ಕೆ ಹೋಗಿದ್ದಾರೆ ಸ್ವಲ್ಪ ದಿವಸ ಹಿಂದೆ. ಓಕೆ, ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ. ಅವ್ರು ತಡು ತಡ ಇದು ತ ನೆಲಸಮ ಮಾಡಬೇಕಾದ ಜಾಗ, ಸ ಉದ್ಯಾನಲ್ಲಿ ಕಟ್ಟಿರೋ ಜಾಗ, ಮತ್ತು ಅಕ್ರಮ ಕಟ್ಟಿರೋದು ಜಾಗ. ಅಂದರೆ ಇವರೇ ಹೇಳ್ತಾರೆ ನಗರಸಭೆಯವರು ಮುನ್ನೂರು ಪರ್ಸೆಂಟ್ ಉಲ್ಲಂಘನೆ ಆಗಿದೆ ಅಂತ ಬಿಲ್ಡಿಂಗ್, ಮತ್ತು ನೋಟಿಸ್ ಕೊಟ್ಟಿರೋದು ಇವ್ರಿಗೆ. ಯಾರಿಗೆ? ನಗರಸಭೆಯವರು ನೋಟಿಸ್ ಕೊಟ್ಟಿರೋದು ಮಿಸ್ಟರ್ ರೋಹಿತ್ ಆ್ಯಂಡ್ ಶ್ರೀಮತಿ ರಂಜಿತಾ ಅವರಿಗೆ. ಹಾಂ, ನಂತರ ಅವರೇ ಹೇಳ್ತಾರೆ, ಪ್ರಸ್ತಾವನೆ ಇಲ್ಲಿದೆ ನೋಡಿ, ಅವ್ರು ಈ ಪ್ರಕಾರನೇ ಅವ್ರು ಕೋರ್ಟ್ ಪ್ರಕಾರನೇ ಕ್ರಮ ತೊಗೊಂಡಿದ್ದಾರೆ. ಒಟ್ಟು ಉಲ್ಲಂಘನೆ ಎಷ್ಟಾಗಿದೆ ಅಂದರೆ ಮುನ್ನೂ ತ್ರೀ ಹಂಡ್ರೆಡ್ ಪರ್ಸೆಂಟ್ ಉಲ್ಲಂಘನೆ ಆಗಿದೆ ಅಂತ ಹೇಳ್ತಾರೆ ಈ ನೋಟಿಸ್ನಲ್ಲಿ.
ಇಷ್ಟೊಂದೆಲ್ಲ ಬಾಹಿರವಾಗಿ ಕಟ್ಟಿದ್ರು ಕೂಡ ಯಾಕೆ ಸರ್ ಅಧಿಕಾರಿಗಳೇನು ಕ್ರಮ ತಗೊಳ್ಳಿಲ್ಲ ಇಷ್ಟು ವರ್ಷ?
ಅದೇ ಬಂದಿರೋದು ರಾಜಕೀಯ, ಅದೇ ಬಂದಿರೋದು ಈಗ ಒತ್ತಡ, ರಾಜಕೀಯ ಒತ್ತಡ ಇಂದ ಅವರು ಏನು ಕ್ರಮ ತಗೊಳ್ಳ. ಆದೇಶ ಆಗಿ ಆದೇಶ ಆಗಿ ಇಪ್ಪತ್ತೊಂಬತ್ತು ಒಂಬತ್ತು ಇಪ್ಪತ್ತೊಂಬತ್ತು ಹನ್ನೊಂದು ಇಪ್ಪತ್ನಾಲ್ಕು ಆದೇಶ ಆಗುತ್ತೆ. ಇವ್ರು ನೋಟಿಸ್ ಕೊಟ್ಟಿರೋದು ಆರು ಎಂಟಿಗೆ ಕೊಡ್ತಾರೆ, ಅಂದರೆ ಒಂಬತ್ತು ತಿಂಗಳ ಥರ.
ಬೇಕು ಅಂತಲೇ ತಡ ಕೊಡ್ತಾ ಇದ್ದಾರೆ.
ಹೌದು, ಅವರು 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 ಪೌರಾಯುಕ್ತ ಅವ್ರ ಪರವಾಗಿ ಕೆಲಸ ಮಾಡ್ತಾಯಿದ್ದಾರೆ.
ಒಟ್ಟಿನಲ್ಲಿ ನಗರಸಭೆ ಅಧಿಕಾರಿಗಳು ಕೂಡ ಇದ್ರ ಶಾಮೀಲಾಗಿದ್ದಾರೆ.
ಹೌದು, ಯಾಕಂದರೆ ಇಷ್ಟೊಂದು ದೊಡ್ಡ ಕಟ್ಟಡ ಕಟ್ಟುವಾಗ ನಾನು ಇಪ್ಪತ್ತೇಳಕ್ಕೆ ಇಪ್ಪತ್ತೇಳು ಎರಡಕ್ಕೆ ಕಂಪ್ಲೇಂಟು ಅಲ್ಲಿ ಹೋಗಿ ತೆರವುಗೊಳಿಸ್ಬೇಕಾಗಿತ್ತಲ್ಲ, ಅದು ಮಾಡಿಲ್ಲಲ್ಲ ಇವರು, ಅಲ್ವಾ? ನೀವು ಹೇಳಿ.
ಈಗ ಸರ್ವೆ ನಡೀತದೆ, ಲೋಹಿತ್ ಅವರು ಹೇಳ್ತಾರೆ ಆ, ಒಂದಿಷ್ಟು ಲೋಪದೋಷಗಳಾಗಿದೆ ಅಂತ ಹೇಳ್ತಾರೆ.
ತ್ರೀ ಹಂಡ್ರೆಡ್ ಪರ್ಸೆಂಟ್ ಅಂತ ಇವರು ನೋಟಿಸ್ ನೋಟಿಸ್ನಲ್ಲಿ ಹೇಳ್ತಾ ಇದ್ದಾರಲ್ಲ, ಯಾರು ಪೌರಾಯುಕ್ತರು ತ್ರೀ ಹಂಡ್ರೆಡ್ ಪರ್ಸೆಂಟ್. ನೀವೇ ಲೈಸೆನ್ಸ್ ಅವ್ರು ತೊಗೊಂಡಿರೋದು ನಾಲ್ಕು ಐದು, ಅದೂ ನೆಲ ಮತ್ತು ಫಸ್ಟ್ ಫ್ಲೋರ್. ಅವ್ರು ಕಟ್ಟಿರೋದು ಎಷ್ಟು ನೀವು ನೋಡ್ತಿ ನೋಡಿದ್ದೀರಲ್ಲ, ಅಷ್ಟು ಕಟ್ಟಿದ್ದಾರೆ. ಅದೆಲ್ಲ ಉಲ್ಲಂಘನೆ ಅಲ್ಲ. ಮತ್ತು ಪಾರ್ಕ್, ಈ ಪಾರ್ಕ್ ಜಾಗ ಈ ಪಾರ್ಕ್ ಜಾಗ ಅಕ್ವೈರ್ ಮಾಡ್ಕೊಂಡಿದ್ದಾರೆ, ಉದ್ಯಾನ ಅಲ್ವಾ ಇದು? ಇದು ಆರನೇ ಸೈಡ್ಗೆ ಲೈಸೆನ್ಸ್ ತೊಗೊಂಡಿಲ್ಲ, ಈ ಮೂರು ಸೈಡ್ನು ಒಗ್ಗೂಡಿಸಿಲ್ಲ.
ಒಗ್ಗೂಡಿಸಿಲ್ಲ. ಉದ್ಯಾನ ಇದೆ, ಮತ್ತು ಸೆಟ್ ಬ್ಯಾಕ್ ಬಿಟ್ಟಿಲ್ಲ.
ಈಗ ಉದ್ಯಾನವನದಲ್ಲಿ ನಾವು ನೋಡೋದ ಮಟ್ಟಿಗೆ ಅವ್ರದ್ದು ಏನು ಯು ಜಿ ಡಿ ಇದೆ ಅದನ್ನೆಲ್ಲ ಕೂಡ ಅಲ್ಲೇ ಬಳಸ್ತಾ ಇದ್ದಾರೆ, ಅಲ್ಲೇ ರೆಡಿ ಮಾಡ್ಕೊಂಡಿದ್ದಾರೆ, ಮೆಸ್ ಹಾಕಿದ್ದಾರೆ,
ಹೌದು, ಇದಿದೆ. ಮತ್ತು K E B K E ಬಿದು ಇದಿದೆ, ಒಂದು ಟ್ರಾನ್ಸ್ಫಾರ್ಮರ್ ಇದೆ.
ಅಲ್ಲ, ಅದಕ್ಕೆ ಪರ್ಮಿಷನ್ ಕೊಟ್ಟರೆ ಸರ್ ಕೆ ಬಿ ಅವರು ಹೆಂಗೆ ಟ್ರಾನ್ಸ್ಫರ್ ಮಾಡೋಕ್ಕೆ ಪರ್ಮಿಷನ್ ಕೊಟ್ಟರು?
ಎಲ್ಲ ಅವರೂ ಶಾಮೀಲಾಗಿದ್ದಾರೆ ಅಷ್ಟೇ, ಆಗಿದ್ದಾರೆ.
ಕೆ ಬಿ ಅವರು ಶಾಮೀಲಾಗಿದ್ದಾರೆ.
ಮತ್ತು ಅವ್ರು ಹೋಗಿ ಸ್ಪಾಟ್ ನೋಡಬೇಕಲ್ಲ, ಎಲ್ಲಿದೆ ಏನು ಅಂತ ಗೊತ್ತಾಗ ಅವ್ರ ಜಾಗದಲ್ಲಿ ಕೊಡಬೇಕಲ್ಲ. ಅದು ಬಿಟ್ಟು ಉದ್ಯಾನ ಜಾಗದಲ್ಲಿ ಪಾರ್ಕ್ ಕೊಡ್ತಾರೆ ಇದಕ್ಕೆ.
ಒಟ್ಟಲ್ಲಿ ಡಾಕ್ಟರ್ ಲೋಹಿತ್ ಅವ್ರ ಹಿಂದೆ ಹಲವಾರು ಸರ್ಕಾರಿ ಅಧಿಕಾರಿಗಳ ಕೈವಾಡ ಇದೆ.
ನಿಜ ನಿಜ. ಮತ್ತು ಇರ್ ಇರ್ಬೋದು, ಇಲ್ಲದೆ ಇಷ್ಟೊಂದು ದೊಡ್ಡ ಕಟ್ಟಡ ಕ ನಿರ್ಮಾಣ ಮಾಡಲಿಕ್ಕೆ ಆಗಲ್ಲಲ್ಲ.
ಪೊಲೀಸ್ ಪೊಲ್ಯೂಷನ್ ಬೋರ್ಡ್ ಅವ್ರು ಹೇಗೆ ಸರ್ ಕ ಅನುಮತಿ ಕೊಟ್ಟರು ಅವ್ರಿಗೆ?
ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಕಂಪ್ಲೇಂಟ್ ಅಂತೂ ಕೊಟ್ಟಿದ್ದೆ, ಕೊಟ್ಟಿದ್ದೀನಿ.
ಪೊಲ್ಯೂಷನ್ ಬೋರ್ಡ್ಗೂ ಕೊಟ್ಟಿದ್ದೀರಾ? ಅವ್ರು ಏನಂತ ಕೊಟ್ಟಿದ್ದಾರೆ?
ಇಲ್ಲಿ ನೋಡಿ, ಪೊಲ್ಯೂಷನ್ ಕೊಟ್ಟಿದ್ದೀನಿ, ಆದರೆ ಅವರು ಏನೂ ಉತ್ತರ ಕೊಟ್ಟಿಲ್ಲ.
ಕೆ ಇ ಬಿ ಅವ್ರು ಏನು ಹೇಳಿದ್ದಾರೆ ಸರ್ ನೀವು ಕೊಟ್ಟಂಥದ್ದು?
ಕೆ ಇ ಬಿ ಅವ್ರಿಗೆ ನಾನು ಕಂಪ್ಲೇಂಟ್ ಕೊಟ್ಟಿಲ್ಲ ಅವರು.
ಯಾಕಂದರೆ ನೀವು ಒಂದು ದೂರನ್ನು ಕೊಟ್ಟಾದ್ಮೇಲೆ ಸರ್ ಹುಣಸೂರಿನಲ್ಲಿ ಒಂದು ಅಲೆ ಎದ್ದಿದೆ, ಅಕ್ರಮವಾಗಿ ಕಟ್ಟಿದಂತಹ ಕಟ್ಟಡಗಳು ಕೂಡ ಡೆಮಾಲಿಷ್ ಮಾಡಬೇಕು ಅಂತ ಓಡಾಡ್ತಾ ಇದ್ದಾರೆ. ಏನು ಅನ್ಸುತ್ತೆ ಸರ್ ಈ ಒಂದು ಬೆಳವಣಿಗೆ ನೋಡಿದ್ರೆ?
ಆಗಲಿ ಆಗಲಿ, ಒಳ್ಳೇದಲ್ವ?
ಹ್ಞೂ
ಸಾರ್ವಜನಿಕ ಜಾಗ ಮತ್ತು ಸರ್ಕಾರಿ ಜಾಗ ಕಾಪಾಡ್ಬೋದು, ಕಾಪಾಡ್ಬೋದು, ಕಾಪಾಡಬೇಕಲ್ಲ, ಸರಿ ಅಲ್ವಾ?
ಒಟ್ಟಲ್ಲಿ ಈ ಒಂದು ಅಕ್ರಮ ಕಟ್ಟಡದಿಂದ ಯಾವುದೋ ರಾಜಕೀಯ ವ್ಯಕ್ತಿಗಳು ಬರದೆ ಕೂಲಂಕುಷವಾಗಿ ಇದೊಂದು ತನಿಖೆ ಆಗಬೇಕು ಅಂತ ಹೇಳ್ತೀರಿ ನೀವು?
ಇಲ್ಲ, ಆಲ್ರೆಡಿ ಕೋರ್ಟ್ನಲ್ಲಿ ನಡೀತಾ ಇದೆ ಅಲ್ಲ. ಇವಾಗ ಕೋರ್ಟ್ ಆದೇಶ ಮಾಡಿದ್ದೆ ಡ್ರೋನ್ ಸರ್ವೆ ಮಾಡಿ ಅಂತ, ಅದು ಮಾಡ್ತಾ ಇದ್ದಾರೆ.
ಇದು ಮಾಡ್ತಿದ್ದಾರೆ
ಅವ್ರಿಗೂ ನನಗೆ ಸಂಬಂಧನೇ ಇಲ್ಲಲ್ಲ.
ಮತ್ತು ಅಂತ ಹೇಳ್ತಾರೆ.
ನಾನು ಇದೇ ಅಲ್ಲಲ್ಲ, ಇಲ್ಲ, ನಾನು ಇವತ್ತಲ್ಲ, ಸುಮಾರು ಹದಿನೆಂಟರಿಂದನೂ ಅಕ್ರಮ
ಯಾಕಂದರೆ ಡಾಕ್ಟರ್ ಲೋಹಿತ್ ಅವರು ಹೇಳುವಂಥದ್ದು, ಎಚ್ ಪಿ ಮಂಜುನಾಥ್ ಅವರಾಗಿರ್ಬೋದು, ಅವ್ರ ಹಿಂದೆ ಕಾಣದ ಕೈಗಳು ಇದಕ್ಕೆ ಕೆಲಸ ಮಾಡಿ ಒಂದು ಕುಮ್ಮಕ್ನಿಂದ ನಮ್ಮ ಆಸ್ಪತ್ರೆಗೆ ಒಂದು ಕಪ್ಪು ಚುಕ್ಕೆ ಥರ ಕೊಟ್ಟಿದ್ದಾರೆ ಅನ್ನೋದು.
ಅದಕ್ಕೂ ನಾನು ಸಂಬಂಧ ಇಲ್ಲ. ನಾನು ಪ್ರತ್ಯೇಕವಾಗಿ ನನ್ನಿದ್ರಿಂದ ನಾನು ಇಪ್ಪತ್ತೇಳು ಎರಡು ಇಪ್ಪತ್ತ್ನಾಲ್ಕನಲ್ಲಿ ಅರ್ಜಿ ಹಾಕಿದ್ದೀನಿ. ಅಕ್ರಮ ನಾನು ನೋಡಿದ್ನಲ್ಲ, ನೋಡೇ ಹಾಕಿರೋದಲ್ವ.
ಇಷ್ಟು ಹುಣಸೂರಿನ ಕಾವೇರಿ ಹಾಸ್ಪಿಟ್ಲು ಒಂದು ವಿರುದ್ಧವಾಗಿ ಇದು ಅಕ್ರಮವಾಗಿ ಕಟ್ಟಡವನ್ನು ಕಟ್ಟಲಾಗಿದೆ ಎಂದು ದೂರು ಏನು ನಗರಸಭೆಗೆ ದೂರನ್ನು ಕೊಟ್ಟಂಥವರ ಮಾತಾಗಿರುವಂಥದ್ದು. ಒಟ್ಟಿನಲ್ಲಿ ಹುಣಸೂರಿನಲ್ಲಿ ಸಾಕಷ್ಟು ದಿನಗಳಿಂದಲೂ ಕೂಡ ಈ ಒಂದು ವಿಚಾರ ಚ ಸಾಕಷ್ಟು ಗ ಗಂಭೀರವಾಗಿ ಚರ್ಚೆ ಆಗ್ತಾಯಿದೆ. ಜೊತೆಗೆ ಇವತ್ತು ನಗರಸಭೆಯ ಅಧಿಕಾರಿಗಳು ಕೂಡ ಖುದ್ದಾಗಿ ಕಾವೇರಿ ಆಸ್ಪತ್ರೆಗೆ ಬಂದು ಸುತ್ತಮುತ್ತಲೂ ಕೂಡ ಸರ್ವೆಯನ್ನು ಮಾಡಲಾಗಿದೆ. ಹೈಕೋರ್ಟ್ ತೀರ್ಮಾನ ಏನಾಗುತ್ತೆ ಅನ್ನೋದನ್ನು ಕೂಡ ಕಾದು ನೋಡಬೇಕಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನೇಶ್, ನಮ್ಮ ಟಿವಿ ಮೈಸೂರು.